ದ್ವೇಷ ಭಾಷಣ ಬಿಲ್ ವಿರುದ್ಧ ಕೇಸರಿ ಕೆಂಡ ಕಾರ್ತಾ ಇದೆ. ದ್ವೇಷ ಭಾಷಣದ ಬಿಲ್ ಇದೆಯಲ್ಲ, ಹಿಂದೂಗಳನ್ನ ಹತ್ತಿಕ್ಕುವ ದೃಷ್ಟಿಯಿಂದ, ಅದ್ರ ಜೊತೆಗೆ ಮುಸ್ಲಿಮರನ್ನ ಓಲೈಕೆ ಮಾಡುವ ದೃಷ್ಟಿಯಿಂದ ಈ ದ್ವೇಷ ಭಾಷಣ ಬಿಲ್ ಅನ್ನ ಇವರು ಜಾರಿಗೆ ತಂದಿದ್ದಾರೆ. ದ್ವೇಷ ಭಾಷಣ ಬಿಲ್ ವಿರುದ್ಧ ಕೇಸರಿ ಪಡೆ ಕಿಡಿಕಿಡಿಯಾಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಹಿಂದೂ ಮುಖಂಡ Mohan Gowda ಹೇಳಿದ್ದಾರೆ, ನಾಳೆ ರಾಜ್ಯಪಾಲರನ್ನ ಭೇಟಿ ಮಾಡ್ತೀವಿ ನಾವೆಲ್ಲರೂ ಕೂಡ. ಕಾಂಗ್ರೆಸ್ ಸರ್ಕಾರ ಸ್ವಾಮೀಜಿಗಳನ್ನ ಟಾರ್ಗೆಟ್ ಮಾಡಿದೆ, ಸ್ವಾಮೀಜಿಗಳನ್ನ ಜೈಲ್ಗೆ ಕಳಿಸಲು ಕುತಂತ್ರ ಮಾಡಿದೆ ಅಂತ ಹೇಳಿ Mohan Gowda ಆಕ್ರೋಶ ಹೊರಹಾಕಿದ್ದಾರೆ.
ದ್ವೇಷ ಭಾಷಣ ಮಸೂದೆ ಕಾಂಗ್ರೆಸ್ ಸರ್ಕಾರ ಪಾಸ್ ಮಾಡಿದೆ. ಬಟ್ ಇದೀಗ ಹಿಂದೂಪರ ಸಂಘಟನೆಗಳು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ರೆ, ಮತ್ತೊಂದ್ ಕಡೆ ರಾಜ್ಯಪಾಲರಿಗೆ ಭೇಟಿ ಮಾಡಲು ಈಗ ಮುಂದಾಗಿದ್ದಾರೆ. ನಮ್ ಜೊತೆ ಈಗ ಹಿಂದೂಪರ ಮುಖಂಡ Mohan Gowda ಇದ್ದಾರೆ, ಅವ್ರು ಮಾತಾಡಿಸ್ತೀನಿ. ಸರ್, ಈಗ ಬಿಲ್ ಪಾಸ್ ಆಗಿದೆ, ಏನ್ ಹೇಳ್ತೀರಿ ಸರ್ ಅಂತ? ಮತ್ತೆ ನೀವು ರಾಜ್ಯಪಾಲರ ಮೀಟ್ ಮಾಡ್ತೀರಾ, ಏನಂತ ಒತ್ತಾಯ ಮಾಡ್ತೀರಂತ?
ಬಹಳ ಮುಖ್ಯವಾಗಿ ಈ ಬಿಲ್ಲಲ್ಲಿ ಯಾವುದೇ ಬೇಸಿಲ್ಲ. ಇದು ಸಂವಿಧಾನ ಬಾಹಿರವಾದಂಥದ್ದು, ಕಾನೂನು ಬಾಹಿರವಾದಂಥದ್ದು ಮತ್ತು ಕರ್ನಾಟಕ ರಾಜ್ಯಕ್ಕೆ ಜನತೆಗೆ ವಿರುದ್ಧವಾಗಿರುವಂಥದ್ದು ಮತ್ತು ಜನರ ವಾಕ್ ಸ್ವಾತಂತ್ರ್ಯವನ್ನ, ನಮಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ವ್ಯವಸ್ಥಿತ ಪಿತೂರಿ ಇದೆ. ಅದಷ್ಟೇ ಅಲ್ಲ, ಇದರಲ್ಲಿ ಏನಂದ್ರೆ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡುವ ರಾಜಕೀಯ ಪ್ರೇರಿತವಾಗಿರತಕ್ಕಂಥ ಬಿಲ್ ಇದೆ. ಹಾಗಾಗಿ ಹಿಂದೂ ಜನಜಾಗೃತಿ ಸಮಿತಿಯಿಂದ ಇದರ ವಿರುದ್ಧ ನಾವು ರಾಜ್ಯವ್ಯಾಪಿ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಗ್ರಾಮ, ಹೋಬಳಿ ಮಟ್ಟದಲ್ಲಿ ಆಂದೋಲನವನ್ನ, ಪ್ರತಿಭಟನೆಯನ್ನ ಎಲ್ಲ ಸಂಘಟನೆಗಳು ಸೇರಿ ಮಾಡ್ಲಿಕ್ಕಿದ್ದೇವೆ.
ಮತ್ತೆ ರಾಜ್ಯಪಾಲರ ಮೀಟ್ ಮಾಡಿ ಏನಾದ್ರೂ ಒತ್ತಾಯ ಮಾಡ್ತಾರೆ ಈ ಬಿಲ್ಲಿಗೆ ಯಾವ ರೀತಿಯ ಸಿಗ್ನೇಚರ್ ಆಗ್ಬಾರ್ದಂತ ಏನಾದ್ರು?
ಖಂಡಿತವಾಗಿ ಈ ಬಿಲ್ ವಿರುದ್ಧವಾಗಿ ಈಗಾಗಲೇ ಆಂದೋಲನ ಮಾಡಿದ ನಂತರ ನಾವು ಗವರ್ನರ್ ಅನ್ನು ಭೇಟಿ ಮಾಡಿ ಈ ಬಿಲ್ಲಿಗೆ ಯಾವುದೇ ಕಾರಣಕ್ಕೂ ರಾಜ್ಯಪಾಲರು ಸಹಿ ಹಾಕಬಾರದು, ಇದಕ್ಕೆ ಅನುಮೋದನೆಯನ್ನು ಕೊಡಬಾರದು. ಯಾಕಂದ್ರೆ ಇದು ರಾಜಕೀಯ ಪ್ರೇರಿತವಾದಂತಹ ಒಂದು ದುರುದ್ದೇಶದಿಂದ ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂತ ಮತ್ತು ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡುವ ಬಿಲ್ ಇದೆ. ಸಂವಿಧಾನ ಬಾಹಿರ, ಕಾನೂನು ಬಾಹಿರವಾದ ಬಿಲ್ ಇದೆ. ಅದನ್ನು ನಾವು ರಾಜ್ಯಪಾಲರ ಗಮನಕ್ಕೆ ತರ್ತೇವೆ. ನಮಗೆ ಭರವಸೆ ಇದೆ ರಾಜ್ಯಪಾಲರು ಇದಕ್ಕೆ ಸಹಿ ಹಾಕುವುದಿಲ್ಲ. ಇದೊಂದು ದ್ವೇಷದಿಂದ ಕೂಡಿರತಕ್ಕಂಥ ಬಿಲ್ ಆಗಿದೆ ಇದು.
ಯಾವಾಗ ಮೀಟ್ ಮಾಡ್ತಾರೆ ರಾಜ್ಯಪಾಲರನ್ನ? ಯಾರೆಲ್ಲ ಮೀಟ್ ಮಾಡ್ತಾರೆ? ಆ ಪ್ರಮೋದ್ ಮುತಾಲಿಕ್, ಬೇರೆ ಬೇರೆ ಸಂಘಟನೆದವರು, ಹಿಂದೂ ಮುಖಂಡರು ಬರ್ತಾರೆ, ಹೇಗೆ ಸರ್ ಅಂತ?
ಇದಕ್ಕೆ ನಾವು ಹಿಂದೂ ಸಮಾಜದಿಂದ ಎಲ್ಲ ಸಂಘಟನೆಯವರನ್ನ, ಈಗ ಶ್ರೀರಾಮ್ ಸೇನೆ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ್ ದಳ ಇರ್ಬೋದು, ಹಿಂದೂ ಜನಜಾಗೃತಿ ಸಮಿತಿಯವರು, ಎಲ್ಲ ಸಂಘಟನೆಯವರನ್ನ ಸೇರಿಸಿಕೊಂಡು ರಾಜ್ಯಪಾಲರನ್ನ ಭೇಟಿ ಮಾಡಿ ಈ ಬಿಲ್ಲಿನ ದುಷ್ಪರಿಣಾಮಗಳ ಬಗ್ಗೆ, ಈ ಬಿಲ್ಲು ಹೇಗೆ ಜನರ ವಾಕ್ ಸ್ವಾತಂತ್ರ್ಯವನ್ನ, ಸ್ವಾಮೀಜಿಯವರನ್ನ, ಹಿಂದೂ ನಾಯಕರನ್ನ, ಹಿಂದೂ ಧರ್ಮಕ್ಕಾಗಿ ಹೋರಾಟ ಮಾಡುವಂತ ಸಾಮಾಜಿಕ ಮುಖಂಡರನ್ನ ಹೇಗೆ ಅವರನ್ನ ತಪ್ಪಾಗಿ ಅವರನ್ನ ಅರೆಸ್ಟ್ ಮಾಡುತ್ತೆ, ಈ ಬಿಲ್ ಮೂಲಕ ಹೇಗೆ ಜನರ ವಾಕ್ ಸ್ವಾತಂತ್ರ್ಯನ ಹತ್ತಿಕ್ತಾರೆ, ಅದ್ರ ಬಗ್ಗೆ ನಾವು ಗಮನಕ್ಕೆ ತೆಗೆದುಕೊಳ್ಳಿದ್ರೆ
ಸ್ವಾಮೀಜಿಗಳಿಗೂ ಸಹ ಈ ಒಂದು ಬಿಲ್ ಅಪಾಯಕಾರಿನ ಹೇಗೆ ಅಂತ?
ಖಂಡಿತವಾಗಿ ಈ ಸ್ವಾಮೀಜಿಯವರಿಗೆ ಬಿಲ್ ಅಪಾಯಕಾರಿ. ಹೇಗೆ ಅಂತ ಹೇಳಿದ್ರೆ ಇದರಲ್ಲಿ ಹೇಟ್ ಸ್ಪೀಚ್ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖ ಇಲ್ಲ. ನಾಳೆ ಯಾರಾದ್ರೂ ಸ್ವಾಮೀಜಿ ಗೋಹತ್ಯೆ ನಡೀತಾ ಇದೆ, ಗೋಹತ್ಯೆಯಿಂದ ಸಮಸ್ಯೆ ಆಗ್ತಾ ಇದೆ, ಹಿಂದೂಗಳ ಮತ.
ದ್ವೇಷ ಭಾಷಣ ಬಿಲ್ ವಿರುದ್ಧ ಕೇಸರಿ ಕೆಂಡ ಕಾರ್ತಾ ಇದೆ. ದ್ವೇಷ ಭಾಷಣದ ಬಿಲ್ ಇದೆಯಲ್ಲ, ಹಿಂದೂಗಳನ್ನ ಹಿಂದೂಗಳನ್ನ ಹತ್ತಿಕ್ಕುವ ದೃಷ್ಟಿಯಿಂದ, ಅದ್ರ ಜೊತೆಗೆ ಮುಸ್ಲಿಮರನ್ನ ಓಲೈಕೆ ಮಾಡುವ ದೃಷ್ಟಿಯಿಂದ ಈ ದ್ವೇಷ ಭಾಷಣ ಬಿಲ್ ಅನ್ನ ಇವರು ಜಾರಿಗೆ ತಂದಿದ್ದಾರೆ. ದ್ವೇಷ ಭಾಷಣ ಬಿಲ್ ವಿರುದ್ಧ ಕೇಸರಿ ಪಡೆ ಕಿಡಿಕಿಡಿಯಾಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಹಿಂದೂ ಮುಖಂಡ Mohan Gowda ಹೇಳಿದ್ದಾರೆ, ನಾಳೆ ರಾಜ್ಯಪಾಲರನ್ನ ಭೇಟಿ ಮಾಡ್ತೀವಿ ನಾವೆಲ್ಲರೂ ಕೂಡ. ಕಾಂಗ್ರೆಸ್ ಸರ್ಕಾರ ಸ್ವಾಮೀಜಿಗಳನ್ನ ಟಾರ್ಗೆಟ್ ಮಾಡಿದೆ, ಸ್ವಾಮೀಜಿಗಳನ್ನ ಜೈಲ್ಗೆ ಕಳಿಸಲು ಕುತಂತ್ರ ಮಾಡಿದೆ ಅಂತ ಹೇಳಿ Mohan Gowda ಆಕ್ರೋಶ ಹೊರಹಾಕಿದ್ದಾರೆ.
ದ್ವೇಷ ಭಾಷಣ ಮಸೂದೆ ಕಾಂಗ್ರೆಸ್ ಸರ್ಕಾರ ಪಾಸ್ ಮಾಡಿದೆ. ಬಟ್ ಇದೀಗ ಹಿಂದೂಪರ ಸಂಘಟನೆಗಳು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ, ಮತ್ತೊಂದ್ ಕಡೆ ರಾಜ್ಯಪಾಲರಿಗೆ ಭೇಟಿ ಮಾಡಲು ಈಗ ಮುಂದಾಗಿದ್ದಾರೆ. ನಮ್ ಜೊತೆ ಈಗ ಹಿಂದೂಪರ ಮುಖಂಡ Mohan Gowda ಇದ್ದಾರೆ, ಅವ್ರು ಮಾತಾಡಿಸ್ತೀನಿ. ಸರ್, ಈಗ ಬಿಲ್ ಪಾಸ್ ಆಗಿದೆ, ಏನ್ ಹೇಳ್ತೀರಿ ಸರ್ ಅಂತ? ಮತ್ತೆ ನೀವು ರಾಜ್ಯಪಾಲರನ್ನ ಮೀಟ್ ಮಾಡ್ತೀರಾ, ಏನಂತ ಒತ್ತಾಯ ಮಾಡ್ತೀರಂತ?
ಬಹಳ ಮುಖ್ಯವಾಗಿ ಈ ಬಿಲ್ನಲ್ಲಿ ಯಾವುದೇ ಬೇಸಿಲ್ಲ. ಇದು ಸಂವಿಧಾನ ಬಾಹಿರವಾದಂಥದ್ದು, ಕಾನೂನು ಬಾಹಿರವಾದಂಥದ್ದು ಮತ್ತು ಕರ್ನಾಟಕ ರಾಜ್ಯಕ್ಕೆ ಜನತೆಗೆ ವಿರುದ್ಧವಾಗಿರುವಂಥದ್ದು ಮತ್ತು ಜನರ ವಾಕ್ ಸ್ವಾತಂತ್ರ್ಯವನ್ನ, ನಮಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ವ್ಯವಸ್ಥಿತ ಪಿತೂರಿದೆ. ಅದಷ್ಟೇ ಅಲ್ಲ, ಇದರಲ್ಲಿ ಏನಂದ್ರೆ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡುವ ರಾಜಕೀಯ ಪ್ರೇರಿತವಾಗಿರತಕ್ಕಂಥ ಬಿಲ್ ಇದೆ. ಹಾಗಾಗಿ ಹಿಂದೂ ಜನಜಾಗೃತಿ ಸಮಿತಿಯಿಂದ ಇದರ ವಿರುದ್ಧ ನಾವು ರಾಜ್ಯವ್ಯಾಪಿ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಗ್ರಾಮ, ಹೋಬಳಿ ಮಟ್ಟದಲ್ಲಿ ಆಂದೋಲನವನ್ನ, ಪ್ರತಿಭಟನೆಯನ್ನ ಎಲ್ಲ ಸಂಘಟನೆಗಳು ಸೇರಿ ಮಾಡ್ಲಿಕ್ಕಿದ್ದೇವೆ.
ಮತ್ತೆ ರಾಜ್ಯಪಾಲರನ್ನ ಮೀಟ್ ಮಾಡಿ ಏನಾದ್ರು ಒತ್ತಾಯ ಮಾಡ್ತಾರೆ, ಈ ಬಿಲ್ಲಿಗೆ ಯಾವ ರೀತಿಯ ಸಿಗ್ನೇಚರ್ ಆಗ್ಬಾರ್ದಂತ ಏನಾದ್ರು?
ಖಂಡಿತವಾಗಿ ಈ ಬಿಲ್ ವಿರುದ್ಧವಾಗಿ ಈಗಾಗಲೇ ಆಂದೋಲನ ಮಾಡಿದ ನಂತರ ನಾವು ಗವರ್ನರ್ ಅನ್ನು ಭೇಟಿ ಮಾಡಿ ಈ ಬಿಲ್ಲಿಗೆ ಯಾವುದೇ ಕಾರಣಕ್ಕೂ ರಾಜ್ಯಪಾಲರು ಸಹಿ ಹಾಕಬಾರದು, ಇದಕ್ಕೆ ಅನುಮೋದನೆಯನ್ನು ಕೊಡಬಾರದು. ಯಾಕಂದ್ರೆ ಇದು ರಾಜಕೀಯ ಪ್ರೇರಿತವಾದಂತಹ ಒಂದು ದುರುದ್ದೇಶದಿಂದ ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂತ ಮತ್ತು ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡುವ ಬಿಲ್ ಇದೆ. ಸಂವಿಧಾನ ಬಾಹಿರ, ಕಾನೂನು ಬಾಹಿರವಾದ ಬಿಲ್ ಇದೆ. ಅದನ್ನು ನಾವು ರಾಜ್ಯಪಾಲರ ಗಮನಕ್ಕೆ ತರ್ತೇವೆ. ನಮಗೆ ಭರವಸೆ ಇದೆ ರಾಜ್ಯಪಾಲರು ಇದಕ್ಕೆ ಸಹಿ ಹಾಕೋದಿಲ್ಲ. ಇದೊಂದು ದ್ವೇಷವನ್ನ ದೇಶದಿಂದ ಕೂಡಿರತಕ್ಕಂಥ ಬಿಲ್ ಆಗಿದೆ ಇದು.
ಯಾವಾಗ ಮೀಟ್ ಮಾಡ್ತಾರೆ ರಾಜ್ಯಪಾಲರನ್ನ? ಯಾರೆಲ್ಲ ಮೀಟ್ ಮಾಡ್ತಾರ? ಆ ಪ್ರಮೋದ್ ಮುತಾಲಿಕ್, ಬೇರೆ ಬೇರೆ ಸಂಘಟನೆದವರು, ಹಿಂದೂ ಪರ ಮುಖಂಡರು ಬರ್ತಾರೆ, ಹೇಗೆ ಸರ್ ಅಂತ?
ಇದಕ್ಕೆ ನಾವು ಹಿಂದೂ ಸಮಾಜದಿಂದ ಎಲ್ಲ ಸಂಘಟನೆಯವರನ್ನ, ಈಗ ಶ್ರೀರಾಮ್ ಸೇನೆ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ್ ದಳ ಇರ್ಬೋದು, ಹಿಂದೂ ಜನಜಾಗೃತಿ ಸಮಿತಿಯವರು, ಎಲ್ಲ ಸಂಘಟನೆಯವರನ್ನ ಸೇರಿಸಿಕೊಂಡು ರಾಜ್ಯಪಾಲರನ್ನ ಭೇಟಿ ಮಾಡಿ ಈ ಬಿಲ್ಲಿನ ದುಷ್ಪರಿಣಾಮಗಳ ಬಗ್ಗೆ, ಈ ಬಿಲ್ಲು ಹೇಗೆ ಜನರ ವಾಕ್ ಸ್ವಾತಂತ್ರ್ಯವನ್ನ, ಸ್ವಾಮೀಜಿಯವರನ್ನ, ಹಿಂದೂ ನಾಯಕರನ್ನ, ಹಿಂದೂ ಧರ್ಮಕ್ಕಾಗಿ ಹೋರಾಟ ಮಾಡುವಂತ ಸಾಮಾಜಿಕ ಮುಖಂಡರನ್ನ ಹೇಗೆ ಅವರನ್ನ ತಪ್ಪಾಗಿ ಅವರನ್ನ ಅರೆಸ್ಟ್ ಮಾಡುತ್ತೆ, ಈ ಬಿಲ್ ಮೂಲಕ ಹೇಗೆ ಜನರ ವಾಕ್ ಸ್ವಾತಂತ್ರ್ಯನ ಹತ್ತಿಕ್ತಾರೆ, ಅದ್ರ ಬಗ್ಗೆ ನಾವು ಗಮನಕ್ಕೆ ತೆಗೆದುಕೊಂಡಿದ್ರೆ
ಸ್ವಾಮೀಜಿಗಳಿಗೂ ಸಹ ಈ ಒಂದು ಬಿಲ್ ಅಪಾಯಕಾರಿನ ಹೇಗೆ ಅಂತ?
ಖಂಡಿತವಾಗಿ ಈ ಸ್ವಾಮೀಜಿಯವರಿಗೆ ಬಿಲ್ ಅಪಾಯಕಾರಿ. ಹೇಗೆ ಅಂತ ಹೇಳಿದ್ರೆ ಇದರಲ್ಲಿ ಹೇಟ್ ಸ್ಪೀಚ್ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖ ಇಲ್ಲ. ನಾಳೆ ಯಾರಾದ್ರೂ ಸ್ವಾಮೀಜಿ ಗೋಹತ್ಯೆ ನಡೀತಾ ಇದೆ, ಗೋಹತ್ಯೆಯಿಂದ ಸಮಸ್ಯೆ ಆಗ್ತಾ ಇದೆ, ಹಿಂದೂಗಳ ಮತ.
ದ್ವೇಷ ಭಾಷಣ ಬಿಲ್ ವಿರುದ್ಧ ಕೇಸರಿ ಕೆಂಡ ಕಾರ್ತಾ ಇದೆ. ದ್ವೇಷ ಭಾಷಣದ ಬಿಲ್ ಇದೆಯಲ್ಲ, ಹಿಂದೂಗಳನ್ನ ಹಿಂದೂಗಳನ್ನ ಹತ್ತಿಕ್ಕುವ ದೃಷ್ಟಿಯಿಂದ, ಅದ್ರ ಜೊತೆಗೆ ಮುಸ್ಲಿಮರನ್ನ ಓಲೈಕೆ ಮಾಡುವ ದೃಷ್ಟಿಯಿಂದ ಈ ದ್ವೇಷ ಭಾಷಣ ಬಿಲ್ ಅನ್ನ ಇವರು ಜಾರಿಗೆ ತಂದಿದ್ದಾರೆ. ದ್ವೇಷ ಭಾಷಣ ಬಿಲ್ ವಿರುದ್ಧ ಕೇಸರಿ ಪಡೆ ಕಿಡಿಕಿಡಿಯಾಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಹಿಂದೂ ಮುಖಂಡ Mohan Gowda ಹೇಳಿದ್ದಾರೆ, ನಾಳೆ ರಾಜ್ಯಪಾಲರನ್ನ ಭೇಟಿ ಮಾಡ್ತೀವಿ ನಾವೆಲ್ಲರೂ ಕೂಡ. ಕಾಂಗ್ರೆಸ್ ಸರ್ಕಾರ ಸ್ವಾಮೀಜಿಗಳನ್ನ ಟಾರ್ಗೆಟ್ ಮಾಡಿದೆ, ಸ್ವಾಮೀಜಿಗಳನ್ನ ಜೈಲ್ಗೆ ಕಳಿಸಲು ಕುತಂತ್ರ ಮಾಡಿದೆ ಅಂತ ಹೇಳಿ Mohan Gowda ಆಕ್ರೋಶ ಹೊರಹಾಕಿದ್ದಾರೆ.
ದ್ವೇಷ ಭಾಷಣ ಮಸೂದೆ ಕಾಂಗ್ರೆಸ್ ಸರ್ಕಾರ ಪಾಸ್ ಮಾಡಿದೆ. ಬಟ್ ಇದೀಗ ಹಿಂದೂಪರ ಸಂಘಟನೆಗಳು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ದಾರೆ, ಮತ್ತೊಂದ್ ಕಡೆ ರಾಜ್ಯಪಾಲರಿಗೆ ಭೇಟಿ ಮಾಡಲು ಈಗ ಮುಂದಾಗಿದ್ದಾರೆ. ನಮ್ ಜೊತೆ ಈಗ ಹಿಂದೂಪರ ಮುಖಂಡ Mohan Gowda ಇದ್ದಾರೆ, ಅವ್ರು ಮಾತಾಡಿಸ್ತೀನಿ. ಸರ್, ಈಗ ಬಿಲ್ ಪಾಸ್ ಆಗಿದೆ, ಏನ್ ಹೇಳ್ತೀರಿ ಸರ್ ಅಂತ? ಮತ್ತೆ ನೀವು ರಾಜ್ಯಪಾಲರನ್ನ ಮೀಟ್ ಮಾಡ್ತಾರಾ, ಏನಂತ ಒತ್ತಾಯ ಮಾಡ್ತಾರಂತ?
ಬಹಳ ಮುಖ್ಯವಾಗಿ ಈ ಬಿಲ್ನಲ್ಲಿ ಯಾವುದೇ ಬೇಸಿಲ್ಲ. ಇದು ಸಂವಿಧಾನ ಬಾಹಿರವಾದಂಥದ್ದು, ಕಾನೂನು ಬಾಹಿರವಾದಂಥದ್ದು ಮತ್ತು ಕರ್ನಾಟಕ ರಾಜ್ಯಕ್ಕೆ ಜನತೆಗೆ ವಿರುದ್ಧವಾಗಿರುವಂಥದ್ದು ಮತ್ತು ಜನರ ವಾಕ್ ಸ್ವಾತಂತ್ರ್ಯವನ್ನ, ನಮಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ವ್ಯವಸ್ಥಿತ ಪಿತೂರಿದೆ. ಅದಷ್ಟೇ ಅಲ್ಲ, ಇದರಲ್ಲಿ ಏನಂದ್ರೆ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡುವ ರಾಜಕೀಯ ಪ್ರೇರಿತವಾಗಿರತಕ್ಕಂಥ ಬಿಲ್ ಇದೆ. ಹಾಗಾಗಿ ಹಿಂದೂ ಜನಜಾಗೃತಿ ಸಮಿತಿಯಿಂದ ಇದರ ವಿರುದ್ಧ ನಾವು ರಾಜ್ಯವ್ಯಾಪಿ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಗ್ರಾಮ, ಹೋಬಳಿ ಮಟ್ಟದಲ್ಲಿ ಆಂದೋಲನವನ್ನ, ಪ್ರತಿಭಟನೆಯನ್ನ ಎಲ್ಲ ಸಂಘಟನೆಗಳು ಸೇರಿ ಮಾಡ್ಲಿಕ್ಕಿದ್ದೇವೆ.
ಮತ್ತೆ ರಾಜ್ಯಪಾಲರ ಮೀಟ್ ಮಾಡಿ ಏನಾದ್ರು ಒತ್ತಾಯ ಮಾಡ್ತಾರೆ, ಈ ಬಿಲ್ಲಿಗೆ ಯಾವ ರೀತಿಯ ಸಿಗ್ನೇಚರ್ ಆಗ್ಬಾರ್ದಂತ ಏನಾದ್ರು?
ಖಂಡಿತವಾಗಿ ಈ ಬಿಲ್ ವಿರುದ್ಧವಾಗಿ ಈಗಾಗಲೇ ಆಂದೋಲನ ಮಾಡಿದ ನಂತರ ನಾವು ಗವರ್ನರ್ ಅನ್ನು ಭೇಟಿ ಮಾಡಿ ಈ ಬಿಲ್ಲಿಗೆ ಯಾವುದೇ ಕಾರಣಕ್ಕೂ ರಾಜ್ಯಪಾಲರು ಸಹಿ ಹಾಕಬಾರದು, ಇದಕ್ಕೆ ಅನುಮೋದನೆಯನ್ನು ಕೊಡಬಾರದು. ಯಾಕಂದ್ರೆ ಇದು ರಾಜಕೀಯ ಪ್ರೇರಿತವಾದಂತಹ ಒಂದು ದುರುದ್ದೇಶದಿಂದ ಹಿಂದೂಗಳ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂತ ಮತ್ತು ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡುವ ಬಿಲ್ ಇದೆ. ಸಂವಿಧಾನ ಬಾಹಿರ, ಕಾನೂನು ಬಾಹಿರವಾದ ಬಿಲ್ ಇದೆ. ಅದನ್ನು ನಾವು ರಾಜ್ಯಪಾಲರ ಗಮನಕ್ಕೆ ತರ್ತೇವೆ. ನಮಗೆ ಭರವಸೆ ಇದೆ ರಾಜ್ಯಪಾಲರು ಇದಕ್ಕೆ ಸಹಿ ಹಾಕುವುದಿಲ್ಲ. ಇದೊಂದು ದ್ವೇಷದಿಂದ ಕೂಡಿರತಕ್ಕಂಥ ಬಿಲ್ ಆಗಿದೆ ಇದು.
ಯಾವಾಗ ಮೀಟ್ ಮಾಡ್ತಾರೆ ರಾಜ್ಯಪಾಲರನ್ನ? ಯಾರೆಲ್ಲ ಮೀಟ್ ಮಾಡ್ತಾರ? ಆ ಪ್ರಮೋದ್ ಮುತಾಲಿಕ್, ಬೇರೆ ಬೇರೆ ಸಂಘಟನೆದವರು, ಹಿಂದೂ ಮುಖಂಡರು ಬರ್ತಾರೆ, ಹೇಗೆ ಸರ್ ಅಂತ?
ಇದಕ್ಕೆ ನಾವು ಹಿಂದೂ ಸಮಾಜದಿಂದ ಎಲ್ಲ ಸಂಘಟನೆಯವರನ್ನ, ಈಗ ಶ್ರೀರಾಮ್ ಸೇನೆ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ್ ದಳ ಇರ್ಬೋದು, ಹಿಂದೂ ಜನಜಾಗೃತಿ ಸಮಿತಿಯವರು, ಎಲ್ಲ ಸಂಘಟನೆಯವರನ್ನ ಸೇರಿಸಿಕೊಂಡು ರಾಜ್ಯಪಾಲರನ್ನ ಭೇಟಿ ಮಾಡಿ ಈ ಬಿಲ್ಲಿನ ದುಷ್ಪರಿಣಾಮಗಳ ಬಗ್ಗೆ, ಈ ಬಿಲ್ಲು ಹೇಗೆ ಜನರ ವಾಕ್ ಸ್ವಾತಂತ್ರ್ಯವನ್ನ, ಸ್ವಾಮೀಜಿಯವರನ್ನ, ಹಿಂದೂ ನಾಯಕರನ್ನ, ಹಿಂದೂ ಧರ್ಮಕ್ಕಾಗಿ ಹೋರಾಟ ಮಾಡುವಂತ ಸಾಮಾಜಿಕ ಮುಖಂಡರನ್ನ ಹೇಗೆ ಅವರನ್ನ ತಪ್ಪಾಗಿ ಅವರನ್ನ ಅರೆಸ್ಟ್ ಮಾಡುತ್ತೆ, ಈ ಬಿಲ್ ಮೂಲಕ ಹೇಗೆ ಜನರ ವಾಕ್ ಸ್ವಾತಂತ್ರ್ಯನ ಹತ್ತಿಕ್ತಾರೆ, ಅದ್ರ ಬಗ್ಗೆ ನಾವು ಗಮನಕ್ಕೆ ತೆಗೆದುಕೊಂಡಿದ್ರೆ
ಸ್ವಾಮೀಜಿಗಳಿಗೂ ಸಹ ಈ ಒಂದು ಬಿಲ್ ಅಪಾಯಕಾರಿನ ಹೇಗೆ ಅಂತ?
ಖಂಡಿತವಾಗಿ ಈ ಸ್ವಾಮೀಜಿಯವರಿಗೆ ಬಿಲ್ ಅಪಾಯಕಾರಿ. ಹೇಗೆ ಅಂತ ಹೇಳಿದ್ರೆ ಇದರಲ್ಲಿ ಹೇಟ್ ಸ್ಪೀಚ್ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖ ಇಲ್ಲ. ನಾಳೆ ಯಾರಾದ್ರೂ ಸ್ವಾಮೀಜಿ ಗೋಹತ್ಯೆ ನಡೀತಾ ಇದೆ, ಗೋಹತ್ಯೆಯಿಂದ ಸಮಸ್ಯೆ ಆಗ್ತಾ ಇದೆ, ಹಿಂದೂಗಳ